ಇಂಥ ಭೀಷ್ಮರಂಥ ಒಬ್ಬ ಪ್ರತಿಜ್ಞೆಯನ್ನು ಪಡೆದ ಮನುಷ್ಯ ಆ ಬಳಿಕ ತನ್ನ ವಂಶದಲ್ಲಿ, ಅಂದರೆ ತನ್ನ ತಂದೆಯ ವಂಶದಲ್ಲಿ ಹುಟ್ಟಿದ ಚಿತ್ರಾಂಗದ ಮತ್ತು ಚಿತ್ ವಿಚಿತ್ರವೀರ್ಯ ಅನ್ನುವ ಇಬ್ಬರು ಮಕ್ಕಳನ್ನು ಸತ್ಯವತಿಯ ಮುಂದೆ ಬೆಳೆಸ್ತಾ ಇರುವ ಹೊತ್ತಿಗೆ ಚಿತ್ರಾಂಗದ ಅಂಥದೇ ಹೆಸರಿನ ಇನ್ನೊಬ್ಬ ರಾಜನ ಜೊತೆಗೆ ದ್ವಂದ್ವ ಯುದ್ಧ ಮಾಡಿ ಸತ್ತು ಹೋಗ್ತಾನೆ. ಅದು ದ್ವಂದ್ವ ಯುದ್ಧ, ಮೂರನೆಯವರು ಸೇರುವ ಹಾಗಿಲ್ಲ. ಇಲ್ಲದ್ರೆ ಭೀಷ್ಮಾಚಾರ್ಯರಿಗೆ ಕ್ಷಣ ಮಾತ್ರದ ವಿಷಯ ಚಿತ್ರಾಂಗದನನ್ನು ಸೋಲಿಸುವುದು. ಆದರೆ ಚಿತ್ರಾಂಗದನನ್ನು ಸೋಲಿಸಲಿಕ್ಕೆ ಆಗದ ಹಾಗೆ ಒಂದು ಕಂಡೀಷನ್ ಅವನು ಹಾಕಿಕೊಂಡದ್ದು ದ್ವಂದ್ವ ಯುದ್ಧ. ನಾನು ಮತ್ತೆ ಇನ್ನೊಬ್ಬ ಅವನು ಮಾತ್ರ ಇರಬೇಕು ಆ ಚಿತ್ರಾಂಗದ. ಇಬ್ಬರು ಚಿತ್ರಾಂಗದರಲ್ಲಿ ಸತ್ಯವತಿಯ ಮಗ ಚಿತ್ರಾಂಗದ ಸಾಯ್ತಾನೆ, ಉಳಿಯುವವನು ವಿಚಿತ್ರವೀರ್ಯ ಒಬ್ಬನೇ. ಆ ವಿಚಿತ್ರವೀರ್ಯನಿಗೆ ಮದುವೆ ಮಾಡಿಸಿಕೊಂಡು ಅವನ ವಂಶ ಮುಂದುವರಿಸುವ ಒಂದು ಜವಾಬ್ದಾರಿ ಇರುತ್ತೆ. ಯಾರು ಮದುವೆ ಮುಂದುವರಿಸೋದು? ಮದುವೆ ಮಾಡಿಸ್ಬೇಕಾದ್ರೆ ಈ ವಿಚಿತ್ರವೀರ್ಯ ಅಷ್ಟು ಬಲಿಷ್ಠನಲ್ಲ. ಇತ್ತ ಅಂಬೆ, ಅಂಬಿಕೆ, ಅಂಬಾಲಿಕೆಯರು ಮೂರು ಜನ ಹೆಣ್ಣು ಮಕ್ಕಳ ಸ್ವಯಂವರ ನಿರ್ಣಯ ಆದದ್ದು ಗೊತ್ತಾಗುತ್ತೆ. ಸಾಕ್ಷಾತ್ ಸತ್ಯವತಿ ಆದೇಶದ ಮೇಲೆ ಭೀಷ್ಮಾಚಾರ್ಯರು ತನ್ನ ತಮ್ಮನಿಗಾಗಿ, ವಿಚಿತ್ರವೀರ್ಯನಿಗಾಗಿ ಆ ಹೆಣ್ಣು ಮಕ್ಕಳನ್ನು ಅಪಹರಿಸಿ ತರ್ತಾರೆ. ವಿವಾಹದಲ್ಲಿ ಅಷ್ಟ ವಿಧದ ವಿವಾಹಗಳನ್ನು ಆ ಕಾಲಕ್ಕೆ ಅದು ಸ್ವೀಕೃತವಾಗಿತ್ತು, ಧರ್ಮಬದ್ಧವಾಗಿತ್ತು ಅಂತ ವೇದವ್ಯಾಸರು ಉಲ್ಲೇಖ ಮಾಡ್ತಾರೆ. ಅಂಥದೊಂದು ವಿಧಿ ವಿವಾಹ, ರಾಕ್ಷಸೀಯ ವಿವಾಹ, ಅಪಹರಿಸಿ ತರುವುದು ಬಲಾತ್ಕಾರದಿಂದ. ಅದು ಅದು ಹೇಗೆ ಬರೇ ಬಲಾತ್ಕಾರದಿಂದ ಕರೆದು ತಂದರೆ ಸಾಲೋದಿಲ್ಲ. ಎದುರಾಳಿಗಳು ಅದನ್ನು ಒಪೋಸ್ ಮಾಡುವವರು, ಶತ್ರುಗಳು ಆಕ್ರಮಣ ಮಾಡ್ಬೋದು. ಆ ಹೆಣ್ಣಿನ ಕಡೆಯವರು, ಹೆಣ್ಣನ್ನು ಅಪೇಕ್ಷಿಸಿದ ರಾಜರುಗಳು, ಅವರನ್ನೆಲ್ಲ ಗೆಲ್ಲಲಿಕ್ಕೆ ಸಿದ್ಧನಿದ್ದವನು ಕರ್ಕೊಂಡು ಬಂದರೆ, ಗೆದ್ದು ತಂದರೆ ಆಗ ರಾಕ್ಷಸಿಯ ವಿವಾಹ ಆಕ್ಸೆಪ್ಟೆಬಲ್. ಹಾಗೆ ಭೀಷ್ಮಾಚಾರ್ಯರು ಆ ಹೆಣ್ಣು ಮಕ್ಕಳನ್ನು ಗೆದ್ದು ತರ್ತಾರೆ. ಆಗಲೇ ಶಾಳ್ವನ ಜೊತೆಗೆ ಪ್ರೇಮ ಇರ್ತದೆ ಅಂಬಿಕೆ ಅಂಬೆಗೆ. ಅವಳು ಅದನ್ನು ನಿವೇದಿಸಿಕೊಳ್ತಾಳೆ. ನನಗೆ ಅಂಬೆ ಹೇಳಿಕೊಳ್ಳುವ ಮಾತು, ನನಗೆ ಅವರ ಜೊತೆಗೆ ಪ್ರೇಮವಿದೆ, ನೀನು ನನ್ನನ್ನು ಅಪಹರಿಸಿ ತಂದಿದ್ದಿ, ನನ್ನನ್ನು ಬಿಟ್ಟು ಕೊಡು, ನಾನು ಶಾಳ್ವನನ್ನು ಸೇರ್ತೀನಿ. ಹಾಗೆ ಶಾಳ್ವನನ್ನು ಸೇರ್ಲಿಕ್ಕೆ ಅವಳು ಹೋದರೆ ಶಾಳ್ವ ಹೇಳ್ತಾನೆ, ನಾನು ಸೋತವನು, ಗೆದ್ದವನು ಅವನು, ಅವನ ಹತ್ತಿರ ಹೋಗಿ ಬಂದವಳು ನೀನು, ನಾನು ನಿನ್ನನ್ನು ಮುಟ್ಟುವುದಿಲ್ಲ. ಹೀಗಾಗಿ ಅಂಬೆ ಅತಂತ್ರವಾಗಿ ಮುಂದೆ ಅವಳು ದೊಡ್ಡ ತಪಸ್ಸು, ಅವಳದೊಂದು ಬಹಳ ದೀರ್ಘ ಆಖ್ಯಾನ ಇದೆ. ಅವಳ ತಪಸ್ಸಿನ ವೈಖರಿ, ಒಬ್ಬ ಹೆಣ್ಣು ಕೆಟ್ಟರೆ ಯಾವ, ಅಥವಾ ಕೆಟ್ಟರೆ ಮನಸ್ಸು ಕೆಟ್ಟರೆ, ಅಥವಾ ಅವಳ ಹೃದಯದಲ್ಲಿ ನೋವು ಉಂಟಾದರೆ ಯಾವ ಮಟ್ಟಕ್ಕೆ ಒಬ್ಬಳು ಹೆಣ್ಣು ಹೋಗ್ಬೋದು ಮತ್ತು ಏನನ್ನು ಸಾಧಿಸಿ ಹೊರಗೆ ಬರಬಹುದು ಅನ್ನೋದಕ್ಕೆ ಅಂಬೆಯ ಉಪಾಖ್ಯಾನ ಇದೆ. ಅದರ ಪರಿಣಾಮವಾಗಿ ಅವಳು ಮುಂದೆ ಶಿಖಂಡಿಯಾಗಿ ಭೀಷ್ಮಾಚಾರ್ಯರನ್ನು ಕೊಲ್ತಾಳೆ.